ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸ್ವಾಗತಂ ಸುಸ್ವಾಗತಂ.
ಎಂದಿನಂತೆ ಇವತ್ತು ಸಹ ನಾನು ಹೊಲಕ್ಕೆ ಬಂದಿದ್ದೀನಿ ಅಡುಗೆ ಮಾಡ್ಕೊಂಡು ತಿನ್ನೋದಕ್ಕೆ, ಅದು ನಮ್ಮ ಅಮ್ಮನ ಜೊತೆಗೇನೆ. ಬನ್ನಿ ಇವತ್ತಿನ ಅಡುಗೆ ಹೇಗಾಗುತ್ತೆ ಅಂತ ಹೇಳಿ ನೋಡೋಣ.
ಪೂಜಾ, ಇವತ್ತೇನು ವಿಶೇಷ?
ಅಮ್ಮ, ಇವತ್ತು ಚಿಕನ್ ಎಣ್ಣೆ ಖಾರ ಮಾಡ್ಕೊಂಡು ತಿನ್ನೋಣ.
ಆಹಾ, ಸೂಪರೋ ಸೂಪರು.
ಹಾ ಬನ್ನಿ ಅಡುಗೆ ಮಾಡೋಣ. ಏನ್ ಮಾಡ್ತಾ ಇದೀಯಮ್ಮ?
ಅಯ್ಯೋ, ಏನು ಮಾಡ್ತೀಯ, ಒಲೆ ಮಳೆ ಬಂದು ಒಲೆ ಎಲ್ಲ ನೆಂದೋಗಿತ್ತೆ, ಅದಕ್ಕೆ ಇದೆಲ್ಲ ಬೂದಿ ಎಲ್ಲ ತೆಗೆದು ಒಲೆ ಹಚ್ಚಕ್ಕೆ ತೆಗಿತಾ ಇದೀನಮ್ಮ.
ಹಾ ಹಾ ತೆಗಿ ತೆಗಿ.
ನೋಡು, ತೆಗಿಬೇಕು.
ಹಸಿ ಆಗ್ಬಿಟ್ಟಿತ್ತಲ್ಲ ಒಲೆ.
ಹಸಿ ಮಳೆ, ಹ್ಞೂ ತೆಗಿಬೇಕಲ್ಲ.
ಮಳೆ ಬಂದು ಒಲೆ ಎಲ್ಲ ನೆಂದೋಗಿತ್ತೆ. ನಮ್ಮ ಅಮ್ಮನ ಕಷ್ಟ ನೋಡೋಕ್ಕಾಗ್ತಿಲ್ಲ, ಒಲೆ ಹಚ್ಚೋದಿಕ್ಕೆ ಕಷ್ಟಪಡ್ತಾ ಇದ್ದಾಳೆ.
ಒಲೆ ಒಲೆ ನಿನ್ನ ಚೆನ್ನಾಗಿ ಹತ್ಕೊಂಡ್ರೆ ನಿನಗೆ ನಾಟಿ ಕೋಳಿ ಸುಡ್ತೀನಿ ನೋಡು.
Congratulation brother.
ಇದೇನಮ್ಮ ಇಂಥದ್ದು ಆಸೆ ಪಡಿಸೋದು ಯಾಕೆ ಒಲೆಗೆ?
ಮತ್ತೆ ಏನು ಮಾಡೋಣ, ಒಲೆ ಹತ್ಕೊಂಡ್ರೆ ಸುಟ್ಟು ಬಿಡೋದು ಇಲ್ಲಿ ಕೋಳಿನ, ನಾಟಿ ಕೋಳಿನ.
ಆ ಥರ ಹೇಳಿದ್ರೆ ಹಚ್ಕೊಳಂತ ಒಲೆ.
ಹಾಂ ಹಾಂ ಹಚ್ಕೊಂತತಿ.
ಭಾಳ ಚೆನ್ನಾಗಿತ್ತು ಬಿಡು ನಿಂದು ಗಾದೆ.
ನಾಟಿ ಕೋಳಿ ಹುಂಜ ಅದೆಲ್ಲ ಸುಡೋದು ಇಲ್ಲಿ.
ಹಾಂ ಹತ್ಕಂತಲ್ಲ ಒಲೆ.
ಹಾಂ.
ಒಣಮೆಣ್ಸಿಕಾಯಿ, ಧನಿಯಾ, ಸೋಂಪು, ಹಾಗೆ ಕಸಕಸೆ, ಏಲಕ್ಕಿ, ಗೋಡಂಬಿ, ಚಕ್ಕೆ, ಲವಂಗ, ಮೆಣಸು ಇವಿಷ್ಟು ನಾವು ಹುರ್ಕೋಬೇಕಾಗುತ್ತೆ. ಹುರ್ಕೊಳೋದ್ರಿಂದ ಪೌಡರ್ ಚೆನ್ನಾಗಾಗುತ್ತೆ, ಹಾಗಾಗಿ ರುಚಿನೂ ಚೆನ್ನಾಗಿರುತ್ತೆ. ಹುರಿದು ಕುಟ್ಟಿ ಪುಡಿ ಮಾಡಿರುವಂತಹ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ ನಾನು ಚಿಕನ್ನಿಗೆ. ಇದು ಹಾಕಿ ಸ್ವಲ್ಪ ಚೆನ್ನಾಗಿ ಮ್ಯಾರಿನೇಟ್ ಮಾಡಬೇಕಾಗುತ್ತೆ. ಜೊತೆಗೆ ಉಪ್ಪು, ಅರಿಶಿನ ಹಾಕೊಳ್ತೀನಿ. ಅರಿಶಿನ ಹಾಕೊಳ್ತಾ ಇದ್ದೀನಿ.
ಜೊತೆಗೆ ಎಣ್ಣೆನೂ ಹಾಕೊಳ್ತಾ ಇದ್ದೀನಿ. ಈ ರೀತಿ ಹಾಕೊಳ್ಳೋದ್ರಿಂದ ಚೆನ್ನಾಗಿ ಉಪ್ಪು ಖಾರ ಹತ್ತುತ್ತೆ. ಈ ಥರ ಕಲಿಸ್ತಾ ಕಲಿಸ್ತಾ ಅದ್ರ ಮಸಾಲೆ ಘಮ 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 ಅಂತ ಇದೆ. ಲಾಸ್ಟಿಗೆ ಉಪ್ಪು ಹಾಕೊಂಡು ಕಲ್ಸ್ಕೊಳ್ಳೋಣ. ಅದು ಕಲ್ಲುಪ್ಪು ಹಾಕೊಳ್ತಾ ಇದ್ದೀನಿ, ಚೆನ್ನಾಗಿ ಹತ್ಕೊಳ್ಳುತ್ತೆ. ಒಂದು ಪ್ಲೇಟ್ ಮುಚ್ಕೊಂಡು ಒಂದು ಅರ್ಧ ಗಂಟೆ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಎಲ್ಲ ಉಪ್ಪು ಖಾರ ಚೆನ್ನಾಗಿ ಹತ್ಕೊಳ್ಳುತ್ತೆ. ತೆಗೆದಿಟ್ಕೊಳ್ಳೋಣ ಇದನ್ನ. ಪಪ್ಪಾಯ ಕೊಯ್ತಾ ಇದ್ದಾನೆ ನನ್ನ ತಮ್ಮ. ಚಿಕನ್ ಆಗೋ ಗ್ಯಾಪಲ್ಲಿ ಈಗ ಚೆನ್ನಾಗಿ ತಿನ್ಬೇಕಿದ್ನ. ಆಹಾ,
ತಗ ರುಚಿ ರುಚಿ ಹಣ್ಣು ತಗ, ಹಣ್ಣು ತಗ, ಬಾಯ್ ತಗ. ಏ ಬಾರ ಗಗನ ಲೇಖನ.
ಅಡುಗೆ ಎಣ್ಣೆ.
ರುಬ್ಬಿರುವಂತಹ ಈರುಳ್ಳಿ, ರುಬ್ಬಿರುವಂತಹ ಶುಂಠಿ ಬೆಳ್ಳುಳ್ಳಿ, ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದ್ರ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಮ್ಯಾರಿನೇಟ್ ಮಾಡ್ಕೊಂಡಿರುವಂತಹ ಚಿಕನ್ನ ಹಾಕೊಳ್ತಾ ಇದ್ದೀನಿ. ನೀರ್ ಹಾಕೊಂಡು ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ನೀರ್ ಹಾಕೊಂಡಿದ್ದೀನಿ. ನೋಡಿ ಈಗಲೇ ಎಷ್ಟು ಕಲರ್ಫುಲ್ ಆಗಿ ಕಾಣ್ತಿದೆ. ಇದು ನೀರೆಲ್ಲ ಬೇಯ್ತಾ ಬೇಯ್ತಾ ನೀರೆಲ್ಲ ಹೋಗುತ್ತೆ, ಅವಾಗ ಇನ್ನೂ ಚೆನ್ನಾಗಾಗುತ್ತೆ. ಮಟನ್ ಎಣ್ಣೆ ಖಾರ ಅಲ್ಲ, ಸಾರಿ, ಚಿಕನ್ ಎಣ್ಣೆ ಖಾರ. ಬಾಳೆ ಎಲೆ ಕಿತ್ಕೊಂಬರೋಣ ಬನ್ನಿ, ಇಲ್ಲೇ ಇದೆ ಗಿಡ. ಒಂದೊಳ್ಳೆ ಎಲೆ ಸೆಲೆಕ್ಟ್ ಮಾಡ್ಕೊಳ್ಳೋಣ.
ಇವತ್ತು ಚಿಕ್ಕ ಎಲೆ, ಇದರಲ್ಲಿ ಊಟ ಮಾಡೋದೀಗ. ಕೊತ್ತಂಬರಿ ಸೊಪ್ಪು ಹಾಕೊಂಡು ಇನ್ನೂ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಆಹಾಹಾ, ಚಿಕನ್ ಎಣ್ಣೆ ಖಾರ ಎಷ್ಟು ಚೆನ್ನಾಗಿ ಆಗ್ತಿದೆ ನೋಡಿ.
ಚಿಕನ್ ಎಣ್ಣೆ ಖಾರ ಮಾಡ್ತಾ ಇದೀವಿ ಇವತ್ತು. ಜೋಡಿ ಏನು?
ಇದಕ್ಕೆ ಜೋಡಿ ಖಡಕ್ ರೊಟ್ಟಿ ಹಚ್ಕೊಂಡು ಎಣ್ಣೆ ಖಾರ ತಿಂತಿದ್ರೆ ಅದ್ರ ಮಜಾನೇ ಬೇರೆ ಕಣಮ್ಮ.
ನೀರ್ ಬರ್ತತ್ ಬಾಯಾಗ ಹಂಗಾದ್ರೆ.
ಹಾ, ಬಾಯಾಗ ನೀರ್ ಬರ್ತತೆ.
ಹ್ಞೂ ಈಗ
ಅಮ್ಮ, ಚಿಕನ್ ಎಣ್ಣೆ ಖಾರ ರೆಡಿಯಾಗಿದೆ. ಖಡಕ್ ರೊಟ್ಟಿ ಜೊತೆಗೆ ಚಿಕನ್ ಎಣ್ಣೆ ಖಾರ ತಿಂತಿದ್ರೆ ಸೂಪರ್ ಆಗಿರುತ್ತೆ. ಟೇಸ್ಟ್ ಮಾಡಿ ಹೇಗಿರುತ್ತೆ ನೋಡೋಣ.
ಚಿಕನ್ ಎಣ್ಣೆ ಖಾರ ಬಾಯೆಲ್ಲ ಖಾರ. ಆಹಾಹಾಹಾ.
ಸೂಪರ್ ಆಗಿದೆ. ಇದೇ ರೀತಿ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ.
ನಮ್ಮನೆ ಫ್ಯಾಮಿಲಿ ಎಲ್ಲ ಹೊಲಕ್ಕೆ ಬಂದಿದ್ರು ಊಟ ಮಾಡೋದಕ್ಕೆ, ಹಾಗಾಗಿ ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಮನೆಯವರು, ನನ್ನ ತಮ್ಮ ಹೊರಗೆ ಸಪ್ರೇಟ್ ಬಂದ್ಬಿಟ್ಟಾರೆ ಊಟ ಮಾಡೋದಕ್ಕೆ. ಇವರೇ ನನ್ನ ಸದ್ಯಕ್ಕೆ ಕ್ಯಾಮ್ರಾಮ್ಯಾನ್. ಹಲೋ ಕ್ಯಾಮ್ರಾಮ್ಯಾನ್, ನನ್ನ ತಮ್ಮ ಇವರು.
ಸೂಪರ್. ಅಲ್ಲಿ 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 ಅಲ್ಲಮ್ಮ.
ಏಯ್ ಧೃತಿ, ಚೆನ್ನಾಗಿದ್ಯಾ ಊಟ? ಹಾ, ಹೇಗಿದೆ ಊಟ?
ಜೊತೆ ಅಲ್ಲೋಡು ಅಲ್ಲೋಡು, ಅತ್ತೆ ಮಾತಾಡ್ತೈತೆ ನೋಡು, ಅಲ್ಲೋಡು ಅಲ್ಲಿ.
<laughs>